ಆರಾಮದೇಪ್ಪ. ಮತ್ತೆ ಏನು ಸಮಾಚಾರ?
ಏನಿಲ್ರಿ, ಗರಕ್ ಬಂದಿದ್ರಿ ಇಲ್ಲಾಟ.
ಹಾ, ಅಲ್ಲ, ಇದು ಇದು ಈ ಕಡೆ ಹೊಂಟಿ ಈಗ?
ಗಣಪತಿ ಇದ್ರಿ, ಹಾಡ ರೆಕಾರ್ಡಿಂಗ್ ಇತ್ರಿ ಇಲ್ಲಿ.
ಹಾ. ಓ, ಗಣಪತಿ ಹಬ್ಬಕ್ಕೆ ಗಣಪತಿ ಹಾಡು ರೆಡಿ ಮಾಡ್ಯಾನ?
ಹ್ಞೂ ರೀ, ರೆಕಾರ್ಡಿಂಗ್ ಹೊಂಟಿದ್ದೆ ರೀ.
ಅಂದ್ರೆ ರೆಕಾರ್ಡಿಂಗ್ ಹೊಂಟಿ ಇಲ್ಲಿ ಮುಗುಳಿ ಬಸವನ ಸ್ಟುಡಿಯೋಕನ?
ಹ್ಞೂ ರೀ ಗುರುಗಳ.
ಏ, ಭಾರಿ ಐತಪ್ಪ ಅದು ಸ್ಟುಡಿಯೋನು ಭಾರಿ ಐತಿ.
ಆ ಮನುಷ್ಯನೂ ಭಾಳ ಚಲೋ ರೀ, ಒಳ್ಳೆ ಮನುಷ್ಯ ರೀ ಬಸವಣ್ಣ.
ಏ, ಭಾರಿ ಒಳ್ಳೆ ಮನುಷ್ಯ ಅವ. ಬಸು ನಮ್ ಭಾಳ ಆತ್ಮೀಯ ಅದ ನಾವು.
ಹೌದು ಹೌದು ರೀ.
ನೀ ಅಲ್ಲಿ ಹೋಗ, ಫಸ್ಟ್ ಕ್ಲಾಸ್ ರೆಕಾರ್ಡ್ ಆಕತಿ.
ಅದು ಒಂದ್ರಿ. ಮತ್ತು ನಾಗರ ಪಂಚಮಿ ದಿನ ಗುರುಗಳು ಸಿಕ್ಕ್ರಿ, ನಮಗೆ ಭಾಳ ಹೆಮ್ಮೆ ರೀ, ಖುಷಿ ಆತ್ರಿ.
ಹಾಂ ಹಾಂ ಹಾಂ. ಏ ಏ, ಖುಷಿ ಆತು. ಅಲ್ಲ, ನೀ ನಮ್ಮ ಮನೆಗೆ ಬರ್ಬೇಕಲ್ಲ, ಅದೊಂದು ದೊಡ್ಡ ಭಾಗ್ಯ ನಮ್ಮದು.
ಅಲ್ರಿ, ಗುರು ಗುರುವಿನ ಮನೆಗೆ ಶಿಷ್ಯರು ಬರೋದು ಮತ್ತೆ ಬರಬೇಕಲ್ರಿ.
ಏ ಹಾಂ, ಆರಾಮದಿಯಲ್ಲಪ್ಪ?
ಆರಾಮ್ದಾನ ಗುರುಗಳ.
ಹ್ಞೂ. ಏನು ಬರ್ದಿ ಒಂದು ಸ್ವಲ್ಪ ಅನ್ನಲ್ಲ ನೋಡೋಣ.
ಏನು ಬಿಡ್ರಿ, ಸಣ್ಣ ಕಲಾವಿದ್ರ ನಾವು.
ಹಂಗೆ ಏ ನೋಡೋಣ.
ನೋಡ್ರಿ ಹಾಡ್ರಿ.
ಹಾಂ
ಬಪ್ಪರೆ ಬಪ್ಪ ಗಣಪತಿ, ನಿನಗ ಮಾಡುವೆ ನಾ ಶರಣಾರುತಿ. ಬಪ್ಪರೆ ಬಪ್ಪ ಗಣಪತಿ, ನಿನಗ ಮಾಡುವೆ ನಾ ಶರಣಾರುತಿ.
ಹಾಂ,
ನಾಡ ಮ್ಯಾಲ ನಿನ್ನ ಕೀರುತಿ, ಮನೆ ಮನೆಯಲ್ಲಿ ನಿನ್ನ ಮೂರುತಿ.
ಹೌದಪ್ಪ,
ಏ ಬಪ್ಪರೆ ಬಪ್ಪ ಗಣಪತಿ, ನಿನಗ ಮಾಡುವೆ ನಾ ಶರಣಾರುತಿ. ನಾಡ ಮ್ಯಾಲ ನಿನ್ನ ಕೀರುತಿ, ಮನೆ ಮನೆಯಲ್ಲಿ ನಿನ್ನ ಮೂರುತಿ. ಹಿಂಗ್ ಮಾರ ನೋಡ್ರಿ ಗುರುಗಳ, ಸೂಪರ್ ಐತ್ರಿ.
ಸೂಪರ್. ಏ, ಭಾರಿ ಐತಿ.
ಚರಣ ಒಂದ್ಸಲ ನೋಡ್ರಲ್ಲ.
ಹಾಂ
ಕರಕಿ ಪತ್ತರಿ ಕಮಲದ ಹೂವ, ನಿನ್ನಯ ಪೂಜೆಗೆ ತರುವೇನು ನಾನ.
ಹಾಂ
ನಿನ್ನನ್ನು ನಂಬಿ ಬಂದವರ ಕಷ್ಟ ದೂರ ಮಾಡಿ ಕಾಪಾಡೋ ತಂದೆ ನೀನ. ಪಾರ್ವತಿ ಕಂದನು ನೀನ, ಪರಮೇಶ್ವರ ಪುತ್ರನು ನೀನ.
ಹಾಂ.
ನಾಡ ಮ್ಯಾಲ ನಿನ್ನ ಕೀರುತಿ, ಹೌದೌದು ನೀನೇ ಗಣಪತಿ. ಬಪ್ಪರೆ ಬಪ್ಪ ಗಣಪತಿ, ನಾಡ ಮ್ಯಾಲ ನಿನ್ನ ಕೀರುತಿ, ನಿನಗ ಮಾಡುವೆ ನಾ ಶರಣಾರುತಿ. ಹೌದೌದು ನೀನೇ ಗಣಪತಿ. ಈ ಟೈಪ್ ಕಲಾವಿದ್ರ ಕಲಾವಿದ್ರ ಗುರು.
ಏ, ಕಲಾವಿದ. ಹಾಂ,
ಈಗ ರೆಕಾರ್ಡಿಂಗ್ ಮಾಡ್ಕೊಂಬಂದ ಮಾಡ್ಕೊ
ರೆಕಾರ್ಡಿಂಗ್ ಮಾಡ್ಕೊಂಬ. ಅದು ಮತ್ತು ನಮ್ಮ ಕಾರ್ಯಕ್ರಮಕ್ಕೆ ಬಂದಾಗ ಅದು ತಾಯಿದ ಹಾಡು ಹಾಡ್ತಿದ್ದೆಲ್ಲ.
ಹಾಡ್ತೀನಿ ಸರ್.
ಹಾಂ, ಅದು ಅದನ್ನೊಂದು ಸ್ವಲ್ಪ ಅನ್ನಲ್ಲ.
ಹಾಡುನ್ರಿ.
ಹಾಂ,
ಮಾಡು ತಾಯಿ ಸೇವಾ, ಕಣ್ಣಾಗ ನೀರ ಬರ್ತಾರೆ.
ಹೌದೌದು, ದೊಡ್ಡ ಜಗತ್ತದು.
ತಾಯಿ ಅಂದ್ರ ಹ್ಞೂನ್ರಿ.
ಹ್ಞೂ.
ತಿನ್ನಬ್ಯಾಡು ಮಗನ ತಾಯಿ ಜೀವ, ಮಾಡು ತಾಯಿ ಸೇವಾ, ತಿನ್ನಬ್ಯಾಡು ಮಗನ ತಾಯಿ ಜೀವ. ಮಾಡು ತಾಯಿ ಸೇವಾ, ತಿನ್ನಬ್ಯಾಡು ಮಗನ ತಾಯಿ ಜೀವ. ನಿನ್ನ ಪಡಿಯ ತಾಯಿ ದೇವರಿಗೆ ಕಟ್ಟ್ಯಾಳ ಮುಡುಪಿನ ಕಾಯಿ, ನಿನ್ನ ಹಡಿಯಾಕ ತಾಯಿ ದೇವರಿಗೆ ಕಟ್ಟ್ಯಾಳ ಮುಡುಪಿನ ಕಾಯಿ. ಒಂಬತ್ತ ತಿಂಗಳ ನಿನ್ನ ಹೊತ್ತ ತಿಂದಳು ಕಣ್ಣೀರ್ ಕುಳಿನ ತುತ್ತ, ಒಂಬತ್ತ ತಿಂಗಳ ನಿನ್ನ ಹೊತ್ತ ತಿಂದಳು ಕಣ್ಣೀರ್ ಕುಳಿನ ತುತ್ತ. ನಿನ್ನ ಹಡಿಯಕ ಹಡದವ್ವ ಹೋದರ ಹೋಗಲಿ ನನ್ನ ಜೀವ, ಉಳಿಯಲಿ ಅಂತಾಳ ನನ್ನ ಮಗುವ, ಹಡದಳ ಗಂಡ ಮಗುವ, ಹಡದಳ ಗಂಡ ಮಗುವ. ಮಾಡು ತಾಯಿ ಸೇವಾ ತಿನ್ನಬ್ಯಾಡ ಮಗನ ತಾಯಿ ಜೀವ, ಮಾಡು ತಾಯಿ ಸೇವಾ ತಿನ್ನಬ್ಯಾಡ ಮಗನ ತಾಯಿ ಜೀವ. ನೋಡ್ಕೊ
ಸೂಪರ್. ನಮಗೆ ಬಾರ್ಸಕ್ ಬರೋದಿಲ್ಲಪ್ಪ ಅದು. ಬಾರ್ಸಕ್ ಕರೆಕ್ಟ್ ಆದ್ರೆ ಬಾರ್ಸೋರಾದ್ರೆ ಮಸ್ತ್ ಆಕೈತಿ.
ಆದ್ರೂ ಚಂದ ಬರ್ಸಿರ್ಬೋದು ನೋಡ್ರಿ ತಾಯಿ ಋಣ ಇದ್ದಾಗ ಗೊತ್ತಾಗಲ್ರಿ ತಾಯಿ ತಂದೆ ಬೆಲೆ.
ಹಾಂ, ತಾಯಿ. ಹ್ಞೂ, ಹೌದು ಹೌದು
ಅವ್ರು ನಾಳೆ ತೀರಿದ ಮ್ಯಾಗ ಗೊತ್ತಾಗತ್ ನಮಗ್ ತಾಯಿ ತಂದೆ ಹೆ ಏನಂದ.
ಹೌದು. ಇವತ್ತು ಮಂದೆಲ್ಲ ಏನು ಮಾಡ್ತತಂದ್ರೆ, ಅವರೆಲ್ಲ ಹೊಟ್ಟಿ ಕಟ್ಟಿ ಪಾಪದ ಉಪವಾಸ ಬಿದ್ದು ಗಂಡು ಮಗ ನನ್ನ ಗಂಡು ಮಗ ಬೇಕಂತ ಎಲ್ಲ ದೇವ್ರಿಗೆ ಹರಕಿ ಹೊತ್ತ ಬೇಡ್ಕೊಂಡು ಹಡಿತಾರ.
ಹ್ಞೂ ರೀ, ಹ್ಞೂ ರೀ, ಹಾಂ ರೀ, ಹ್ಞೂ ರೀ,
ಆ ಮಕ್ಕಳು ವಿದ್ಯೆ ಕಲಿಸ್ತಾರ ಅವ್ರಿಗೆಲ್ಲ.
ಹ್ಞೂ ರೀ,
ಅವ್ರು ವಿದ್ಯೆ ಕಲಿತು ಡಾಕ್ಟರು ಇಂಜಿನಿಯರು ಆಗಿ ಹೊರದೇಶಕ್ಕೆ ಹೋಗ್ತಾರೆ.
ಹ್ಞೂ ರೀ, ಹಾಂ ರೀ.
ತಂದೆ ತಾಯಿನಲ್ಲಿ ಇಡ್ತಾರೆ, ವೃದ್ಧಾಶ್ರಮದಾಗ ಇಡ್ತಾರೆ.
ವೃದ್ಧಾಶ್ರಮ ರೀ.
ವೃದ್ಧಾಶ್ರಮದಾಗ ಎಷ್ಟು ನೀನು ನೋಡು, ನಿಜವಾದ ರೈತ ಯಾರು ಸಾಲಿ ಕಲ್ತಿಲ್ಲ, ಯಾರು ನಿಜವಾದ ರೈತ ಅದಾರಲ್ಲ, ಅವ್ರ ತಂದೆ ತಾಯಿ ಯಾರು ವೃದ್ಧಾಶ್ರಮದಾಗಿಲ್ಲ.
ಹ್ಞೂ ರೀ, ಹ್ಞೂ ರೀ, ಹೌದೌದು ರೀ,
ಯಾರು ಎಜುಕೇಟೆಡ್ ಅಂತೀವಿ, ಯಾರು ಇಂಜಿನಿಯರು ಡಾಕ್ಟರು ಯಾರೋ ಓದಿ ಓದ್ಕೊಂಡಾರಲ್ಲ, ಫಾರಿನ್ದಾಗ ಅದಾರಲ್ಲ, ಅವ್ರ ತಂದೆ ತಾಯಿ ಎಲ್ಲ ವೃದ್ಧಾಶ್ರಮದಾಗ.
ಹ್ಞೂ ರೀ. ವೃದ್ಧಾಶ್ರಮದಾಗ ಅದಾರ.
ಹ್ಞೂ, ನಾವಿವತ್ತು ಏನು ಮಾಡ್ತೇವಿ, ರೈತರನ್ನ ಕಡೆಗಣಿಸ್ತೇವೆ.
ಮೊನ್ನೆ ಗುರುಗಳ ಇಲ್ಲಿ ಬಸವ ಕಾಲೋನಿಯಲ್ಲಿ ಗೊತ್ತಿರ್ಬೋದು ನೀವು, ಹಂಗೆ ಹೋದಿರ ನಾನು ಅಲ್ಲಿ ಫಾರಿನ್ದಾಗ ಅದಾರ ಅವ್ರ ಮಕ್ಳು
ಹ್ಞೂ ಹ್ಞೂ ಗೊತ್ತು. ಹ್ಞೂ
ಇಬ್ರು. ಹೆಂಡ್ತಿ ಒತ್ತಾಟೆ, ಅವ್ನ ತಂದೆ ಆಸ್ತಿ ಐತಿ, ಅವ್ನ ಊಟ ಅವನ ಗೇಟಿಗೆ ಹಾಕೊಡುವ ಖಾನಾವಳಿ ಜೀವ ಭಾಳ ಮರಗ್ತ್ರಿ ನಾನು.
ಹ್ಞೂ ಹೌದು, ಪಾಪ ಬಾ.
ತಂದಿಲ್ಲೇ
ಅವ ಊಟ ತಂದು ಗೇಟಿಗೆ ಹಾಕಿದಾಗ ಅದು ಪಾ ಮುದುಕ್ ತಂದು ತೊಗೊಂಡೋಗಿ ತಿನ್ಬೇಕು.
ಅವ್ನು ತೊಗೊಂಡು ಹೋಗ್ತೀನಿ ನೋಡ್ರಿ.
ಹೌದು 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 ಹೌದು. ಭಾಳ ಐತಪ್ಪಿ. ನಾನು ಕಲ್ಯಾಣ ನಗರದಾಗೂ ನೋಡಿದ್ದೆ, ಭಯಂಕರ ಕೆಟ್ಟ ಅನಿಸ್ತತಿ.
ಹ್ಞೂ ರೀ,
ಇವತ್ತು ಈ ಕಸ ಒಯ್ಯಾಕೆ ಬರ್ತಾರಲ್ಲ, ಆ ಕಸ ಒಯ್ಯಾಕೆ ಬರೋರು ಆ ಎಷ್ಟೋ ತಂದೆ ತಾಯಿಗೆ ಹೆಲ್ಪ್ ಮಾಡ್ತಾರ ಅವ್ರು ಪಾಪ.
ಹಾಂ ರೀ, ಹೌದು ಹೌದು ರೀ,
ಅಲ್ಲಿ ಏನಾರು ಬೇಕಂದ್ರೆ ಪಾಪ ವಯಸ್ಸಾಗಿರ್ತೈತಿ, ಶುಗರು, ನಡ್ಯಾಕೆ ಬರೋದಿಲ್ಲ, ಅವ್ರಿಗೆಲ್ಲ ಏನಾರು ತಂದು ಕೊಡೋದು, ತೊಗೊಂಡ್ ಬಂದು ಕೊಡೋದೆಲ್ಲ ಆ ಪಾಪ ಕಸ ಎರ್ಸಕ್ಕೆ ಬರ್ತಾರಲ್ಲ, ಅವ್ರು ಬಂದು ಕೊಟ್ಟು ಹೋಕ್ಕಾರ.
ಹೌದಲ್ರಿ, ಹ್ಞೂ ರೀ, ಹೌದಲ್ರಿ,
ಎಷ್ಟೋ ಮಂದಿ ಹಂಗೆ ನಡ್ದೈತಿ. ದಯವಿಟ್ಟು ನಾವು ಯಾರು ಕೈ ಮುಗಿದು ಕೇಳ್ಕೊತೀವಿ, ತಂದೆ ತಾಯಿನ ಎಂದೂ ವೃದ್ಧಾಶ್ರಮಕ್ಕೆ ಕಳಿಸ್ಬೇಡ.
ಹೌದೌದು.
ಅವ್ರನ್ನ ದೇವ್ರಂಗೆ ನೋಡ್ಕೊರಿ. ಯಾಕಂದ್ರೆ ಅವರು ನಮ್ಮದು ಮುತ್ತಿಕ್ಕಿ ತುತ್ತಿಕ್ಕಿ ಕಾಲು ತೊಳೆದು ಮೈ ತೊಳೆದು ನಮ್ದೆಲ್ಲ ತೊಳೆದು ನಮ್ಮನ್ನು ದೊಡ್ಡವ್ರನ್ನ ಮಾಡಿರ್ತಾರೆ. ದಯವಿಟ್ಟು ಯಾವುದೇ ಕಾರಣಕ್ಕೂ ತಂದೆ ತಾಯಿನ ವೃದ್ಧಾಶ್ರಮಕ್ಕೆ ಕಳಿಸ್ಬೇಡ್ರಪ್ಪ ಅನ್ನೋದ ನಮ್ಮ.